Very good evening. ಏನಪ್ಪ ಅಂದರೆ ಮುರಾರ್ಜಿ 2025ರ ಪ್ರವೇಶ ಪರೀಕ್ಷೆಯ ಮಾದರಿ ಉತ್ತರಗಳು. ನಾನು ಏನು ಮಾಡಬೇಕಾಗಿತ್ತಪ್ಪ ಅಂದರೆ ಭಾನುವಾರನೇ ಬಿಡಿಸಾಕಬೇಕಾಗಿತ್ತು. ಆದರೆ ನಾನು ಒಂದು ಮದುವೆ ಕಾರ್ಯಕ್ರಮದಲ್ಲಿ ಬ್ಯುಸಿ ಇರೋದ್ರಿಂದ ಆ ದಿನ ನಾನು ಕ್ವಶನ್ ಪೇಪರ್ ಬಿಡಿಸಾಕಲಿಕ್ಕೆ ಆಗಲಿಲ್ಲ. ಗ್ರೂಪ್ನಲ್ಲಿ ಭಾಳ ಜನ ಮೆಸೇಜ್ ಮಾಡ್ತಾಯಿದ್ರಿ, ಪರ್ಸ್ನಲಾಗಿ ಭಾಳ ಜನ ಮೆಸೇಜ್ ಮಾಡಿದ್ದೀರಾ, ಹೌದಾ? ಹಾಗಾದರೆ ಅದರ ಕೀ ಆನ್ಸರ್ಗಳು. ಆಮೇಲೆ ಒಂದು ಸ್ವಲ್ಪ ಕ್ವಶನ್ನು ಏನಪ್ಪ ಅಂದರೆ ಪ್ರತಿ ಸಲದ ಥರ ಪೂರ್ತಿ ಈಸಿನೂ ಇರಲಿಲ್ಲ, ಪೂರ್ತಿ ಡಿಫಿಕಲ್ಟು ಇರಲಿಲ್ಲ, ಮಾಡ್ರೇಟ್ ಇತ್ತು ಅಂತ ಹೇಳ್ತಾ ಕೀ ಆನ್ಸರ್ಗಳನ್ನು ಏನಪ್ಪ ಅಂದರೆ ಈಸಿ ಕ್ಲಾಸಸ್ ಅಂತ ಪ್ರಿಪೇರ್ ಮಾಡಿದ್ದಾರೆ. ಇದರಲ್ಲಿ ಎಲ್ಲಿ ನನಗೆ ಚೇಂಜ್ ಅನಿಸುತ್ತೆ ಅಲ್ಲಿ ಚೇಂಜ್ ಇದೆ ಅಂತ ಹೇಳ್ತೀನಿ, ಎಲ್ಲಿ ಓಕೆ ಇದೆ ಅಲ್ಲಿ ಓಕೆ ಅಂತ ಹೇಳ್ತಾ ಹೋಗ್ತೀನಿ. ಹಂಗಾರೆ ನೋಡ್ತಾ ಹೋಗಿ ನಿಮ್ಮ ಸ್ಕೋರ್ ಎಷ್ಟಾಗಿದೆ ಅನ್ನೋದು ನಿಮ್ಗೆ ತಿಳ್ಕೊಳ್ಳಿಕ್ಕೆ ಇದು ಏನಪ್ಪ ಅಂದರೆ ಹೆಲ್ಪ್ಫುಲ್ ಆಗ್ತದೆ ಅಂತ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಾಂಚನ ಸುಂದರ ಹುಡುಗಿ, ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದ ಪದದ ವ್ಯಾಕರಣಾಂಶ. ಸುಂದರ ಅನ್ನೋದು ಗುಣವಿಶೇಷಣ. ಆಪ್ಷನ್ ಸಿ ಏನಪ್ಪ ಅಂದರೆ ರೈಟ್ ಆನ್ಸರು. ಹಾಗಾದರೆ ನಾಮಪದ, ಇಟ್ಟ ಹೆಸರುಗಳಿಗೆ ನಾಮಪದ ಅಂತ ಕರಿತೀವಿ, ಕ್ರಿಯೆಯನ್ನು ಸೂಚಿಸ್ತಾ ಇದ್ದರೆ ಕ್ರಿಯಾಪದ ಅಂತ ಕರಿತೀವಿ. ಆಮೇಲೆ ನಾಮಪದ ಪದದ ಬದಲಾಗಿ ಏನು ಪದಗಳನ್ನು ಬಳಸ್ತೀವಿ ಬದಲಾಗಿ, ಹೌದಾ? ನಾನು, ನೀವು, ಅವಳು, ಹೌದಾ? ಅವೆಲ್ಲ ಸರ್ವನಾಮಗಳು, ಹೌದಾ? ನೆಕ್ಸ್ಟ್ ಕ್ವಶನ್ ನಂಬರ್ 2, ಬೆಟ್ಟದಾವರೆ ಈ ಸಂಧಿ ಪದವನ್ನು ಬಿಡಿಸಿ ಬರೆದಾಗ ಬೆಟ್ಟ ಪ್ಲಸ್ ಆವರೆ ಬೆಟ್ಟದಾವರೆ, ಹೌದಾ? ಏನಪ್ಪ ಅಂದರೆ ಸರಿಯಾದ ರೂಪ ಆಗ್ತದೆ. ಬೆಟ್ಟದಾಗಲ್ಲ, ಬೆಟ್ಟಿನೂ ಆಗಂಗಿಲ್ಲ, ಆಮೇಲೆ ಬೆಟ್ಟದೂ ಆಗಂಗಿಲ್ಲ. ಆಪ್ಷನ್ 2 ಏನಪ್ಪ ಅಂದರೆ ಇದಕ್ಕೆ ಸರಿಯಾದ ಉತ್ತರ. ಇನ್ನು ಆದೇಶ ಸಂಧಿಯಲ್ಲಿ ಸಾಮಾನ್ಯವಾಗಿ ನೋಡ್ರಿ, ಗ್ರಾಮರು ಕೆಲವು ಜನ ಅದನ್ನು ಗ್ರೂಪಿಗೆ ನಾನು ಗ್ರಾಮರ್ ವೀಡಿಯೋನ ಹಾಕಿದ ಸಂಧಿಗಳು ಬರೋದಿಲ್ಲ ಸರ್, ಅಷ್ಟು ಡಿಫಿಕಲ್ಟ್ ಇರೋದಿಲ್ಲ ಅಂತ ಕೆಲವು ಜನ ಮೆಸೇಜ್ ಮಾಡ್ತಾಯಿದ್ರಿ. ನೋಡ್ರಿ, ಈಗ ಸಂಧಿಗೆ ಸಂಬಂಧಪಟ್ಟಂತೆ ಕ್ವಶನ್ ಬಂದಿದೆ. ಆದೇಶ ಸಂಧಿಯಲ್ಲಿ ಸಾಮಾನ್ಯವಾಗಿ ಕ ತಪಗಳಿಗೆ ಆದೇಶವಾಗಿ ಬರುವಂಥ ಅಕ್ಷರಗಳನ್ನು ಕೇಳಿದಾರ. ಹಂಗಾರೆ ಕ ತಪಗಳಿಗೆ ಗ ದಬಗಳು ಆದೇಶವಾಗಿ ಬರ್ತಾವ, ಹೌದಾ? ಆಮೇಲೆ ಇವು ಏನಪ್ಪ ಅಂದರೆ ಮೂಗಿನಲ್ಲಿ ಉಚ್ಚರಿಸಲ್ಪಡೋದ್ರಿಂದ ಅನುನಾಸಿಕಗಳು, ಮಹಾಪ್ರಾಣಗಳು, ಹೌದಾ? ಇವು ಕೂಡ ಏನಪ್ಪ ಅಂದರೆ ಮಹಾಪ್ರಾಣಗಳು. ಆಮೇಲೆ ಕ ಚ ಟ ತ ಪ ಅಲ್ಪ ಪ್ರಾಣಗಳು. ಇನ್ನು ಕ್ವಶನ್ ನಂಬರ್ 4, ಇದೊಂದು ಸ್ವಲ್ಪ ಮಾಡ್ರೇಟ್ ಕ್ವಶನು. ವಿ.ವಿ. ಕಾರಂತರು ರವೀಂದ್ರನಾಥ್ ಟ್ಯಾಗೋರ್ ಅವರ ಈ ಭಾಷೆಯ ನಾಟಕವನ್ನು ಪಂಜರಶಾಲೆ ಎಂದು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಸಿಲೆಬಸ್ಗೆ ಸಂಬಂಧಪಟ್ಟಂಥ ಕ್ವಶನ್ ಇದು. ಹಾಗಾದರೆ ಬಂಗಾಳಿ, ಆಪ್ಷನ್ 3 ಬಂಗಾಳಿ. ಯಾಕಂದರೆ ಅವ್ರು ಬಂಗಾಳದವರು, ಯಾರು? ರವೀಂದ್ರನಾಥ್ ಟ್ಯಾಗೋರು. ಅವರ ನಾಟಕವನ್ನು ಬಿ.ವಿ. ಕಾರಂತರು ಪಂಜರಶಾಲೆ ಅಂತ ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಅದಕ್ಕೆ ಆಪ್ಷನ್ 3 ಏನಪ್ಪ ಅಂದರೆ ರೈಟ್ ಆನ್ಸರ್. ಇನ್ನು ಕ್ವಶನ್ ನಂಬರ್ 5, ನಿಮ್ಮ ಊರಿನ ರಸ್ತೆ ದುರಸ್ತಿ ಮಾಡಲು ಗ್ರಾಮ ಪಂಚಾಯಿತಿಗೆ ಬರೆಯುವ ಪತ್ರವು ಈ ವಿಧದ ಪತ್ರವಾಗಿದೆ, ಹೌದಾ? ನಿಮ್ಮ ಊರಿನ ರಸ್ತೆ ದುರಸ್ತಿ ಮಾಡಲು ಗ್ರಾಮ ಪಂಚಾಯಿತಿಗೆ ನೀವು ಬರೆಯುವಂಥ ಪತ್ರ ಮನವಿ ಪತ್ರ ಆಗಿರ್ತದೆ, ಹೌದಾ?
ಕೆಲವು ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಅಥವಾ ಏನೋ ಸಮಾಜದಲ್ಲಿ ಏನಾದರೂ ಬದಲಾವಣೆ, ನಿಮ್ಗೆ ಆಗ್ತಿರುವಂಥ ತೊಂದರೆಯನ್ನು ಹೇಳ್ಕೊಳ್ಳಿಕ್ಕೆ ಕೆಲವು ಮೇಲಾಧಿಕಾರಿಗಳಿಗೆ ಅಥವಾ ಕೆಲವು ಮುಖ್ಯಸ್ಥರಿಗೆ ಏನು ಪತ್ರಗಳನ್ನು ಬರಿತೀವಲ್ಲ, ಅವೆಲ್ಲ ಏನಪ್ಪ ಅಂದರೆ ಮನವಿ ಪತ್ರಗಳಾಗಿರ್ತವೆ. ಆಮೇಲೆ ತಂದೆ ತಾಯಿ ಹಿರಿಯರಿಗೆ ಕಿರಿಯರಿಗೆ ಏನು ಪತ್ರಗಳು ಬರಿತೀವಿ ಅವು ವೈಯಕ್ತಿಕ ಪತ್ರಗಳಾಗಿರ್ತವೆ. ಇನ್ನು ಏನಪ್ಪ ಅಂದರೆ ತೀರಿಕೊಂಡಾಗ ಅಥವಾ ಏನೋ ಸಮಾರಂಭಗಳನ್ನು ಆಚರಿಸ್ಬೇಕಾದ್ರೆ ಅಥವಾ ನಿಮ್ದು ಯಾವುದಾದ್ರೂ ಒಂದು ಉತ್ಪನ್ನದ ಜಾಹೀರಾತು ಮಾಡಬೇಕಾದ್ರೆ ಅಲ್ಲಿ ಜಾಹೀರಾತು ಪತ್ರ ಅಂತ ಬರ್ತದೆ. ಆಮೇಲೆ ಕೆಲವು ಸಲ ಪತ್ರಿಕಾ ವರದಿ ನಿಮ್ಮ ಓಣಿಯ ನಿಮ್ಮ ಊರಿನ ಏನಾದರೂ ಸಮಸ್ಯೆಗಳಿದ್ದರೆ, ಹೌದಾ, ಅದನ್ನು ನಾವು ಏನಪ್ಪ ಅಂದರೆ ಪೇಪರ್ಗಳಲ್ಲಿ ರಿಪೋರ್ಟ್ ಮಾಡಲಿಕ್ಕೆ ಅಥವಾ ನ್ಯೂಸ್ ಚಾನಲ್ಗಳಲ್ಲಿ ರಿಪೋರ್ಟ್ ಮಾಡಲಿಕ್ಕೆ ಪತ್ರಿಕಾ ವರದಿ ಪತ್ರ ಅಂತ ಮಾಡ್ತೀವಿ. ಹಾಗಾದರೆ ಇಲ್ಲಿ ಕೇಳಿದ್ದವ್ರು ಏನಪ್ಪ ಅಂದರೆ ರಸ್ತೆ ದುರಸ್ತಿ, ಹಂಗಾರೆ ಅದು ಮನವಿ ಪತ್ರ, ಆಪ್ಷನ್ 2 ರೈಟ್ ಆನ್ಸರ್. ಇನ್ನು ಕ್ವಶನ್ ನಂಬರ್ 6, ದಂಡ. ಈ ಪದ ನಾನಾರ್ಥ ಕೇಳಿದ್ದಾರೆ. ದಂಡ ಅಂದರೆ ಶಿಕ್ಷೆನೂ ಹೌದು, ದಂಡ ಅಂದರೆ ಕೋಲೂ ಹೌದು. ಹಾಗಾದರೆ ಏನಪ್ಪ ಅಂದರೆ ಆಪ್ಷನ್ ಎ ರೈಟ್ ಆನ್ಸರ್. ಈಗ ದಂಡ ಕೋಲು ಇಲ್ಲಿ ರೈಟ್ ಆಗ್ತದೆ, ಅದರ ದೇಹ ರೈಟ್ ಆಗಂಗಿಲ್ಲ. ಶಿಕ್ಷೆ ರೈಟ್ ಆಗ್ತದೆ, ಅದ್ರ ಗುಂಪು ರೈಟ್ ಆಗಂಗಿಲ್ಲ. ಆಮೇಲೆ ಭಾಗ ದೇಹ ಎರಡೂ ರೈಟ್ ಆಗಂಗಿಲ್ಲ ಇಲ್ಲಿ. ನೆಕ್ಸ್ಟ್ ಕ್ವಶನ್ ನಂಬರ್ 7, ಅಂಬಿಕಾತನಯ ದತ್ತ ಎಂಬುದು ಈ ಕವಿಯ ಕಾವ್ಯನಾಮ. ಹೌದಾ? ಕುಪ್ಪಳ್ಳಿಯ ವೆಂಕಟಪ್ಪ ಪುಟ್ಟಪ್ಪ ಅವರ ಕಾವ್ಯನಾಮ ಕುವೆಂಪು. ಹೌದಾ? ಹಾಗೆ ದ ರಾ ಬೇಂದ್ರೆ ಅವರ ಕಾವ್ಯನಾಮ ಏನಪ್ಪ ಅಂದರೆ ಅಂಬಿಕಾತನಯ ದತ್ತ, ಆಪ್ಷನ್ ಸಿ ಏನಪ್ಪ ಅಂದರೆ ರೈಟ್ ಆನ್ಸರು. ಇನ್ನು ದಿನಕರ ದೇಸಾಯಿ ಅವರನ್ನ ಚುಟುಕುಗಳ ಬ್ರಹ್ಮ ಅಂತ ಕರಿತೀವಿ. ಓಕೆ, ನೆಕ್ಸ್ಟ್ ಕ್ವಶನ್ ನಂಬರ್ 8, ಎತ್ತುಗಳು ಗದ್ದೆಯಲ್ಲಿ ನೇಗಿಲನ್ನು ಎಳೆಯುವವು. ಈ ವಾಕ್ಯದಲ್ಲಿ ಕ್ರಿಯಾಪದ ಎಳೆಯುವವು ಇದೇನಪ್ಪ ಅಂದರೆ ಕ್ರಿಯಾಪದ. ಹೌದಾ? Option D right answer. ಇನ್ನು ಪ್ರಶ್ನೆ 9, ಮಹೇಂದ್ರ ಮಾರುಕಟ್ಟೆಗೆ ಹೋಗುತ್ತಾನೆ. ಈ ವಾಕ್ಯದಲ್ಲಿರುವ ವರ್ತಮಾನ ಕಾಲ ಪ್ರತ್ಯಯ. ಹೌದಾ? ವರ್ತಮಾನ ಕಾಲ ಪ್ರತ್ಯಯ ಯಾವತ್ತಪ್ಪ ಅಂದ್ರೆ ಉತ್ತಿಲ್ಲಿ ಉತ್ ದ ವ ಅಂತ ಕಾಲ ಪ್ರತ್ಯಯಗಳನ್ನು ನಿಮ್ಮ ಟೆಕ್ಸ್ಟ್ ಬುಕ್ 10th ಇದು ಸಾರಿ 5th standard ವ್ಯಾಕರಣಾಂಶವನ್ನು ಡಿಸ್ಕಸ್ ಮಾಡಬೇಕಾದ್ರೆ ಕೊಟ್ಟಿದ್ದಾರೆ. ಒಂದ್ಸಲ ನೋಡಿಕೊಂಡ್ರೆ ಇದು ಈಸಿ ಆಗ್ತದೆ. ಇನ್ನು ಪ್ರಶ್ನೆ 10, ಹುಡುಗನು ಹಣ್ಣನ್ನು ತಿಂದನು. ಈ ವಾಕ್ಯವನ್ನು ವರ್ತಮಾನ ಕಾಲದ ಬಹುವಚನ ರೂಪದಲ್ಲಿ ಬರೆದಾಗ, ವರ್ತಮಾನ ಕಾಲದಲ್ಲಿರಬೇಕು ಮತ್ತು ಬಹುವಚನದಲ್ಲಿರಬೇಕು. ಹಂಗಾರೆ ಹುಡುಗನು ಇದ್ದಿದ್ದು ಹುಡುಗರು ಆಗ್ತದ, ಹಣ್ಣನ್ನು ಇದ್ದಿದ್ದು ಹಣ್ಣುಗಳನ್ನು, ತಿಂದನು ಇದ್ದಿದ್ದು ತಿಂದರು. ಯಾಕಂದ್ರೆ ಬಹುವಚನಕ್ಕೆ ಪರಿವರ್ತಿಸಬೇಕಾಗಿದೆ. ಹಂಗಾರೆ ಆಪ್ಷನ್ 2 ಏನಪ್ಪ ಅಂದರೆ ರೈಟ್ ಆನ್ಸರ್. ಇನ್ನು ಪ್ರಶ್ನೆ 11, ಈ ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರಿದ ಪದ ಗುರುತಿಸಿರಿ ಅಂತ. ಕೊಳಕು, ಮಲಿನ, ಗಲೀಜು ಇವು ಮೂರು ಏನಪ್ಪ ಅಂದರೆ ಹೆಚ್ಚು ಕಡಿಮೆ ಸಮಾನಾರ್ಥಕ ಪದಗಳು. ಆದರೆ ಈ ಕೊಳಕು, ಮಲಿನ, ಗಲೀಜಿನ ವಿರುದ್ಧಾರ್ಥಕ ಪದ ಯಾವಪ್ಪ ಅಂದರೆ ಸ್ವಚ್ಛ ಅಥವಾ ಸ್ವಚ್ಛತೆ. ಅದಕ್ಕೆ ಇದೇ ಗುಂಪಿಗೆ ಸೇರಿದ ಪದ ಆಪ್ಷನ್ 4 ಏನಪ್ಪ ಅಂದರೆ ಸರಿಯಾದ ಉತ್ತರ. ಇನ್ನು ಪ್ರಶ್ನೆ 12, ಕಂಠವು ಬಿಗಿದು ಬಂತು ಈ ನುಡಿಗಟ್ಟಿನ ಅರ್ಥ. ಕಂಠವು ಬಿಗಿದು ಬಂತಂದರೆ ಏನಪ್ಪ ಅಂದ್ರೆ ದುಃಖ ಉಮ್ಮಳಿಸಿ ಬರುವುದು. ಆಪ್ಷನ್ 4 ಏನಪ್ಪ ಅಂದರೆ ಸರಿಯಾದ ಉತ್ತರ.
ಇನ್ನು ಪ್ರಶ್ನೆ 13, ಅಡ್ಡ ಮರದಲ್ಲಿ ಬೊಡ್ಡ ಕುಳಿತಿದ್ದಾನೆ. ಹೌದಾ? ನಾನು ಯಾರು? ಅಡ್ಡ ಮರ ನೋಡ್ರಿ, ಕುಂಬಳಕಾಯಿ ಮತ್ತು ಸೋರೆಕಾಯಿ ಬಳ್ಳಿಗಳು, ಹೌದಾ? ತೆಂಗಿನಕಾಯಿ ಅಂತೂ ಸ್ಟ್ರೇಟ್ ಬೆಳೀತದೆ. ಕೆಲವು ಸಲ ಹಲಸಿನ ಮರನೂ ಸ್ಟ್ರೇಟ್ ಬೆಳೀತದೆ. ಆದರೆ ಅದಕ್ಕೆ ಅಡ್ಡ ಟೊಂಗೆಗಳು ಬೆಳೀತಾವ. ಅಡ್ಡ ಟೊಂಗೆಗಳಿಗೆ ಏನಪ್ಪ ಅಂದ್ರೆ ದೊಡ್ಡ ದೊಡ್ಡ ಹಣ್ಣುಗಳು ಜೋತು ಬೀಳ್ತಾವ. ಅದಕ್ಕೆ ಅಡ್ಡ ಮರದಲ್ಲಿ ಬೊಡ್ಡ ಕುಳಿತಿದ್ದಾನೆ ಅಂತ ಏನಪ್ಪ ಅಂದ್ರೆ ಅದು ಆಪ್ಷನ್ ಎ ಸರಿಯಾದ ಉತ್ತರ. ಇನ್ನು ಕ್ವಶನ್ ನಂಬರ್ 14, ಅಕ್ಕಿಯು ಆರಿ ಹೋಗಿ ಅಕ್ಕಿಯನ್ನು ತಿಂದಿತು. ಸರಿ ಅನ್ಸೋದಿಲ್ಲ, ಅದು ಮೀನಿಂಗ್ ಅನ್ಸೋದಿಲ್ಲ. ಹಂಗಾರೆ ಮೀನಿಂಗ್ಫುಲ್ ಸೆಂಟೆನ್ಸನ್ನು ಆರಿಸ್ರಿ ಅಂತ ಹೇಳಿದ್ದಾರೆ. ಹಂಗಾರೆ ಅಕ್ಕಿಯು ಬದಲಾಗಿ ಹಕ್ಕಿಯು ಏನೋ ಹಾರಿ ಹೋಗಿ ಅಕ್ಕಿಯನ್ನು ತಿಂದಿತು. ಆಪ್ಷನ್ 2 ಏನಪ್ಪ ಅಂದರೆ ರೈಟ್ ಆನ್ಸರ್. ಉಳ್ದ ಹೌದು, ಸರಿಯಾಗಿಲ್ಲ ಅಲ್ಲಿ. ಇನ್ನು ಪ್ರಶ್ನೆ 15, ಮಗಳು ತಂದೆಗೆ ಪತ್ರ ಬರೆದಳು. ಅದು ಲಿಂಗ ಬದಲಿಸಿ ಅಂತ. ಮಗಳು ಜಾಗದಾಗ ಮಗ ಬರ್ತಾನ, ತಂದೆ ಇದ್ದ ಜಾಗದಾಗ ತಾಯಿ ಬರ್ತಾಳೆ, ಬರೆದಳು ಜಾಗದಾಗ ಬರೆದನು. ಹಾಗಾದರೆ ಆಪ್ಷನ್ ಸಿ ಮಗನು ತಾಯಿಗೆ ಪತ್ರ ಬರೆದನು. ಆಪ್ಷನ್ 3 ಏನಪ್ಪ ಅಂದರೆ ಸರಿಯಾದ ಉತ್ತರ. ಇನ್ನು ಪ್ರಶ್ನೆ 16, ಪ್ರಕೃತಿ ಪದವನ್ನು ಬಿಡಿಸಿ ಬರೆದಾಗ ಸರಿಯಾದ ರೂಪ. ಪ್ರ ಪ್ರ ಪ ರ ಆಯಿತು, ಇದೊಂದು ಏನು ಅಕ್ಷರ. ಆಮೇಲೆ ಕ್ರ ಕ ಮತ್ತು ರು ಆಯಿತು. ಆಮೇಲೆ ತಿ ತ ಮತ್ತು ಇ. ಹಂಗಾರೆ ಆಪ್ಷನ್ 2 ಏನಪ್ಪ ಅಂದ್ರೆ ಸರಿಯಾದ ಉತ್ತರ ಇದಕ್ಕೆ. ಇನ್ನು ಪ್ರಶ್ನೆ 17, ಚೇತನ್ ಹಸಿರು ಮಾಡಲಿ ಕರಿದು ಈ ಪದವನ್ನು ಅಕಾರಾದಿಯಾಗಿ ಬರೆದಾಗ ನೋಡ್ರಿ, ಕ ಚ ಟ ತ ಪ ಹಿಂಗೆ ಬರ್ತದದು. ಹಂಗಾರೆ ಕ ಫಸ್ಟ್ ಬರ್ತದೆ, ಅದರ ನಂತರ ಚ ಬರ್ತದೆ, ಅದರ ನಂತರ ಮ ಬರ್ತದೆ, ಅದರ ನಂತರ ಹ ಬರ್ತದೆ. ಹಂಗಾರೆ ಇಲ್ಲಿ ಸರಿಯಾದ ಅಕಾರಾದಿ ಏನು ಆರ್ಡರ್ ವೈಸ್ ಬರಿ ಅಂತ ಹೇಳಿದಾರೆ. ಹಾಗಾದರೆ ಪ್ರಶ್ನೆ 1 ಏನಪ್ಪ ಅಂದ್ರೆ ಸರಿಯಾದ ಉತ್ತರ ಇದಕ್ಕೆ. ಚ ಮೊದಲು ಬರೋದಿಲ್ಲ, ಅದಕ್ಕೆ ಇದು ರಾಂಗ್. ಮ ಮೊದಲು ಬರೋದಿಲ್ಲ, ಅದಕ್ಕೆ ಇದು ರಾಂಗ್. ಹಸಿರು ಲಾಸ್ಟ್ ಬರುವಂಥ ಶಬ್ದ ಅದು, ಹೌದಾ? ಅಕಾರಾದಿಯಾಗಿ ಬರಿ ಅಂದಾಗ ಮೊದಲು ಏನು ಅ ಏನು ನಾವು ಅ ಆ ಇ ಹೇಳ್ತೀವಲ್ಲ ಆರ್ಡರ್ ವೈಸ್, ಹಂಗೆ ಕ ಚ ಟ ತ ಪಗಳಲ್ಲಿ ಯಾವ್ದು ಮೊದಲು ಬರ್ತದೋ ಅನ್ನೋದು ನೋಡ್ಕೊಂಡು ಹೇಳ್ಬೇಕು ಇದನ್ನು. ಪ್ರಶ್ನೆ 18, ಈ ಕೆಳಗಿನ ಪದಗಳಲ್ಲಿ ವಿಸರ್ಗ ಒಳಗೊಂಡಿರುವ ಪದ. ನೋಡ್ರಿ, ಬಹಳಷ್ಟುಗಳಲ್ಲಿ ಅನುಸ್ವಾರ ಇದೆ. ಸಿಂಹದಲ್ಲಿ ಅನುಸ್ವಾರ ಇದೆ, ಕಂದದಲ್ಲಿ ಅನುಸ್ವಾರ ಇದೆ, ಸಂಪಿಗೆಯಲ್ಲಿ ಅನುಸ್ವಾರ. ವಿಸರ್ಗ ಒಂದರಲ್ಲಿದೆ, ಯಾವುದು? ಪುನಃ. Option C right answer. ಇನ್ನು ಪ್ರಶ್ನೆ 19, ಈ ಕೆಳಗಿನ ಪದಗಳಲ್ಲಿ ವಿಜಾತೀಯ ಸಂಯುಕ್ತಾಕ್ಷರ ಹೊಂದಿರೋ ಪದ. ಅದೇ ಏನಪ್ಪ ಅಂದ್ರೆ ಅಕ್ಷರದ ಒತ್ತಕ್ಷರ ಇದ್ರದ್ದು ಸಜಾತೀಯ, ಆಮೇಲೆ ಒಂದು ಅಕ್ಷರಕ್ಕೆ ಬೇರೊಂದು ಅಕ್ಷರದ ಒತ್ತಕ್ಷರ ಹೊಂದಿದ್ರೆ ಅದು ವಿಜಾತೀಯ. ಹಂಗಾರೆ ಅಕ್ಕಪಕ್ಕ ಸಜಾತಿ, ರಕ್ಕಸ ಸಜಾತಿ, ಹೆಬ್ಬಂಡೆ ಸಜಾತಿ. ಆದರೆ ಆಪ್ಷನ್ 4 ಆಜ್ಞೆ ಏನಿದೆಯಲ್ಲ ಅದು ವಿಜಾತೀಯ ಸಂಯುಕ್ತಾಕ್ಷರ, ವಿಜಾತೀಯ ಸಂಯುಕ್ತಾಕ್ಷರ. ಅದಕ್ಕೆ ಆಪ್ಷನ್ 4 ಏನಪ್ಪ ಅಂದ್ರೆ ಸರಿಯಾದ ಉತ್ತರ.
ಇನ್ನು ಈ ಪ್ರಶ್ನೆ 20, ಗುರುತಿಗಾಗಿ ಹಾಗೂ ವ್ಯವಹಾರದ ಉಪಯೋಗಕ್ಕೆ ಇಟ್ಟುಕೊಂಡ ಹೆಸರುಗಳು ನಾಮಪದದ ಈ, ಹೌದಾ? ಗುರುತಿಗಾಗಿ ಮತ್ತು ವ್ಯವಹಾರದ ಉಪಯೋಗಕ್ಕೆ ಇಟ್ಟುಕೊಂಡಂಥ ಹೆಸರುಗಳಿಗೆ ಅಂಕಿತ ನಾಮ ಅಂತ ಕರಿತೀವಿ. ರೂಢಿಯಿಂದ ಬಂದಂಥ ಹೆಸರುಗಳಿಗೆ ರೂಢನಾಮ ಅಂತ ಕರಿತೀವಿ. ವಸ್ತುಗಳಿಗೆ ಇರುವಂಥ ಹೆಸರುಗಳಿಗೆ ವಸ್ತುವಾಚಕ ಅಂತ ಕರಿತೀವಿ. ಆಮೇಲೆ ವ್ಯಕ್ತಿಯ ವಿಶೇಷವಾದ ಗುಣಗಳಿಂದ, ಸ್ವಭಾವದಿಂದ ಅಥವಾ ಅವನು ಮಾಡುವಂಥ ಕೆಲಸದಿಂದ ಬಂದಂತಹ ಶಬ್ದಗಳಿಗೆ, ಈಗ ಶಿಕ್ಷಕ, ಕುರುಡ, ಕುಂಟ ಇಂಥವೆಲ್ಲ ಏನಿದೆಲ್ಲ ಅವು ಅನ್ವರ್ಥಕ. ಹಂಗಾರೆ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ 2. ಹಂಗಾರೆ ಇಲ್ಲಿವರೆಗೂ 2025ರ ಮುರಾರ್ಜಿ ದೇಸಾಯಿ ಪ್ರಶ್ನೆ ಪತ್ರಿಕೆಯ ಕನ್ನಡ ವಿಷಯದ ಮಾದರಿ ಉತ್ತರಗಳನ್ನು ತಿಳ್ಕೊಂಡ್ವಿ. ಇನ್ನು ಇಂಗ್ಲೀಷ್ ಮತ್ತು ಏನಪ್ಪ ಅಂದರೆ ಉಳಿದ ಎಲ್ಲ ವಿಷಯಗಳ ಕೀ ಉತ್ತರಗಳನ್ನು ಒಂದೊಂದಾಗಿ ಒಂದೊಂದಾಗಿ ನೋಡ್ತಾ ಹೋಗೋಣ, ಹೌದಾ? ಆದಷ್ಟು ಪರೀಕ್ಷೆ ಬರೆದಂಥ ಎಲ್ಲ ವಿದ್ಯಾರ್ಥಿಗಳಿಗೆ, ಆಮೇಲೆ ಮುಂದಿನ ವರ್ಷ ಪ್ರವೇಶ ಪರೀಕ್ಷೆಯನ್ನು ಅಂದರೆ 2025-26ರಲ್ಲಿ, ಹೌದಾ, ಮುರಾರ್ಜಿ ದೇಸಾಯಿ ಶಾಲೆಗೆ ಪ್ರವೇಶ ಬಯಸುವಂಥ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿರಿ ಅಂತ ಹೇಳ್ತಾ, thank you, thank you so much.